Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಕಂಪ್ಲಿ ತಾಲೂಕಿನ ದೇವಸಮುದ್ರ ಗ್ರಾಮ ಪಂಚಾಯತಿ ವಿವಿಧ ಪ್ರಗತಿಪರ ಕಾರ್ಯಯೋಜನೆಗಳನ್ನು ಕೈಗೊಂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಪಕ್ಷಾತೀತವಾಗಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸ್ವಚ್ಛತೆಗೆ ಆದ್ಯತೆ ನೀಡಿರುವುದು, ಭ್ರಷ್ಟಾಚಾರ ಮುಕ್ತ ಆಡಳಿತ ಹಾಗೂ ಸರ್ಕಾರ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯ ಕೈಗೊಂಡಿರುವುದರಿಂದ ಗಾಂಧಿಗ್ರಾಮ ಪುರಸ್ಕಾರ ಲಭಿಸಿದೆ. ನರೇಗಾ ಯೋಜನೆಯಡಿಯಲ್ಲಿ ಕಾರ್ಮಿಕರಿಗೆ ಕೆಲಸ ನೀಡುವ ಮೂಲಕ ವಲಸೆ ತಡೆಗಟ್ಟಲಾಗಿದೆ. ಕಾಂಕ್ರೀಟ್ ರಸ್ತೆ, ಚರಂಡಿ, ಕೆರೆಗಳ ನಿರ್ಮಾಣ, ಬದುಗಳ ನಿರ್ಮಾಣ, ಇಂಗು ಗುಂಡಿಗಳು, ರೈತರ ಜಾನುವಾರುಗಳಿಗೆ ನೀರಿನ ತೊಟ್ಟಿಗಳು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ತೆರಿಗೆ ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿರುವ ದೇವಸಮುದ್ರ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ನಿರ್ವಹಣೆ, ಕಚೇರಿ ಸಾಮಗ್ರಿಗಳು ಖರೀದಿ, ಕುಡಿಯುವ ನೀರಿನ ಪೈಪ್ಲೈನ್ಗಳ ದುರಸ್ತಿ, ಬೀದಿ ದೀಪಗಳ ಖರೀದಿ ಹಾಗೂ ನಿರ್ವಹಣೆ ಸೇರಿದಂತೆ ಇತರ ಕಾರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡುತ್ತಿದೆ.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಅಧ್ಯಕ್ಷರು ಸಿಗಲ್ಲ, PDO ಅವರು ಸಿಗಲ್ಲ ಅಂತ ಅಂದ್ಕೊಂಡು ಇರೋಬರ ಗ್ರಾಮ ಪಂಚಾಯತ್ಗಳು ಕೂಡ ಇದೇ ಹಣೆಬರ ಅಂತ ನಾವು ಬಟ್ಟು ಮಾಡಿ ತೋರಿಸೋದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ವಿಷಯ ಹೇಳ್ತಾ ಅಂದರೆ, ಇವತ್ತು ಎಷ್ಟೋ ಗ್ರಾಮ ಪಂಚಾಯತಿಗಳಲ್ಲಿ PDO ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಮೆಂಬರ್ಸ್ ಇರ್ಬೋದು, ಇವತ್ತು ಜನರು ನಮ್ಮನ್ನು ಆರಿಸಿ ಇಲ್ಲಿ ಕೂರಿಸಿದ್ದಾರೆ. ಇವತ್ತು ಮಾನ ಮರ್ಯಾದೆಗೆ ಅಂಜಿ ನಾವು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅನುದಾನ ಬರಲಿ ಬಿಡಲಿ ಸಾಲ ಸೂಲ ಮಾಡಿಕೊಂಡು ಮೆಂಬರ್ಗಳು ಕೆಲಸ ಮಾಡ್ತಕ್ಕಂಥ ಅದೆಷ್ಟು ಉದಾಹರಣೆಗಳಿದೆ. ಎಷ್ಟೋ PDOಗಳಿದ್ದಾರೆ, ಎಷ್ಟೋ ಅಧ್ಯಕ್ಷರಿದ್ದಾರೆ. ಇವತ್ತು ವೈಯಕ್ತಿಕವಾಗಿ ಖರ್ಚು ಮಾಡಿ ಇವತ್ತು ಜನಗಳಿಗೆ ಕೆಲಸ ಮಾಡ್ತಕ್ಕಂಥ ಎಷ್ಟೋ PDO ಮಹಿಳೆಯರು ಕೂಡ ಇದ್ದಾರೆ.
ಎಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಕ್ಕಂಥದ್ದು ಕಂಡು ಬಂತು. ಬಹುಶಃ ನಿಜವಾಗ್ಲೂ ಆಶ್ಚರ್ಯ ಆಯಿತು ನನಗೆ. PDO ಅವರು ಕೂಡ ಒಬ್ಬ ಮಹಿಳೆ ನಿಷ್ಠಾವಂತ ಅಧಿಕಾರಿ ಅಂತಲೇ ಹೇಳ್ಬೋದು ಈ ಒಂದು ಗ್ರಾಮದಲ್ಲಿ. ಬಹುಶಃ ಅವರ ಒಂದು ಪ್ರಾಮಾಣಿಕತೆ ಎಷ್ಟಂದರೆ,
ಸಾವಿತ್ರಿ ಗೌರೀಜಿ ಮೇಡಮ್ ಅವರು ಯಾವುದೇ ವಿಷಯ ಇದ್ದರೂ ನಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಬೇಕು ಬೇಡಿಕೆಗಳನ್ನು ಹೇಳಿದರು. ಅವರು ಏನು ಹೇಳ್ತಾರೆ, ಒಂದು ಲೆಟ್ರ್ ಬರೆದು ಕೊಡಿರಿ ಸರ್ ನೀವು ನಮಗೆ ಅಂತ ಹೇಳ್ತಾರೆ. ಲೆಟ್ರ್ ಬರೆದು ಕೊಟ್ಟರೆ ನೆಕ್ಸ್ಟ್ ಏನೈತೆ ಮುಂದಿನ ಅನುದಾನದಲ್ಲಿ ಆಗಿರಲಿ ಯಾವುದಾದ್ರೂ ಆಗಿರಲಿ ಬಂದರೂ ಸಹಿತ ನನಗೆ ಎಷ್ಟಾಗುತ್ತೆ ಕೈಲಾದಷ್ಟು ನೀವು ಒಂದು ನಾಲ್ಕೈದು ನಮಗೆ ಏನಾದರೂ ಬೇಕಂತ ಕೇಳಿದ್ರೆ ಅಟ್ಲೀಸ್ಟ್ ಐದಕ್ಕೆ ಐದು ಕೊಡೋಕ್ಕಾಗತ್ತೆ, ಅಟ್ಲೀಸ್ಟ್ ಒಂದು ಎರಡು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಪ್ರೊವೈಡ್ ಮಾಡ್ತೀನಿ, ಮಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು. ಆಮೇಲೆ CC ಕ್ಯಾಮ್ರಾನು ಕೂಡ ಕೊಡಿಸಿದ್ರು. ಕೋತಿ ಅನಿವಾರ್ಯ ಕಾರಣದಿಂದ ಕೋತಿ ಮುರಿದು ಬಿಸಾಕಿ ಅವು ಹೋಗಿಬಿಟ್ವು. ಹಂಗಾಗಿ ಅದು ಒಂದು ಭಾಳ ಖೇದ ಅನ್ಸುತ್ತೆ ರೀ ನಮಗೆ. ಪಂಚಾಯತಿಯವರೆಲ್ಲ ಕೇಳಿದ ತಕ್ಷಣ ಕೊಟ್ಟರು. ಆದ್ರೆ ಅದನ್ನು ನಾವು ಜನಸಾಮಾನ್ಯರು ಮಾಡಿದ್ರೆ ಮಾಡ್ಬೋದು, ಈ ಕೋತಿಗೆ ಏನು ಹೇಳ್ಬೇಕು ರೀ, ಕೋತಿ ಹೇಳೋಕ್ಕಾಗಲ್ಲ. ಹಂಗಾಗಿ ಕೋತಿ ಮುರಿದು ಎಲ್ಲ ಹಾಳು ಮಾಡಿದ್ದು ಅದು ಒಂದು ಸ್ವಲ್ಪ ನಮಗೆ ಬೇಸರ ಸಂಗತಿ ಅನ್ಸುತ್ತೆ ರೀ. CC camera ಕೊಟ್ಟಿದ್ರು. ಅದು CC camera ಇತ್ತಂದ್ರೆ ಒಂದು ವೇಳೆ ನಮ್ಮ ಶಾಲೆಯ ಪರಿಸರ ಬೇರೆಯವರು ಬಂದು ಈ ಮದ್ಯವನ್ನು ಸೇವಿಸಿ ಬಿಸಾಕಿ ಹೋಗುವಂಥ ಪ್ರಮೇಯ ಬರ್ತಿರಲಿಲ್ಲ ಅಂತ ಹೇಳ್ಬೋದು ರೀ. ಆದರೆ ಯಾವುದೇ ರೀತಿ ಪಂಚಾಯತಿ ಕೆಲಸ ಇದ್ದರೂ ಮೇಡಮ್ ಅವರು, ಸಾವಿತ್ರಿ ಮೇಡಮ್ ಅವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಮೇಡಮ್.
ಏನೇನು ಕೆಲಸಗಳಾಗಿದೆ ನಮ್ಮ ಶಾಲೆಗೆ ಪಂಚಾಯತಿ ಕಡೆಯಿಂದ?
ಏನೇನು ಕೆಲಸ ಶೌಚಾಲಯ ಕ್ಲೀನ್ ಮಾಡ್ಬೇಕಂತಂದಾಗ ಅವರು ಈ ಪೌರ ಕಾರ್ಮಿಕರನ್ನು ಒಂದಿಬ್ಬರನ್ನ ವಾರ ವಾರ ಪೌರ ಕಾರ್ಮಿಕರನ್ನ ಕಳಿಸ್ತಾರೆ. ಆಮೇಲೆ ಕ್ಲೀನ್ ಮಾಡಿದ ನಂತರ ನಮಗೆ ಅದೇನು ಪೌಡ್ರ್, ಬ್ಲೀಚಿಂಗ್ ಪೌಡ್ರ್ ಇಲ್ಲ ಅಂದ್ರೆ ಒಂದೊಂದು ಬ್ಯಾಗ ಓದ್ಬಿಡ್ರಿ ನೀವು ಬ್ಲೀಚಿಂಗ್ ಪೌಡ್ರ್ ಮತ್ತೆ ಪದೇ ಪದೇ ಬರಬೇಡ್ರಿ ಅಂತೇಳಿ ಆ ಬ್ಲೀಚಿಂಗ್ ಪೌಡ್ರನ್ನ ಬ್ಯಾಗಿಗೆ ಕಳಿಸ್ಬಿಡ್ತಾರೆ. ನಮಗೇನು ಬೇಕಾಗಿದ್ದು ಕೊಡ್ತಾರೆ. ಶೌಚಾಲಯ ಸ್ವಚ್ಛತೆ ಬಗ್ಗೆ ಆಗಿರಲಿ, ಆಮೇಲೆ ಡೈಲಿ ಡೈಲಿ ವೆಹಿಕಲ್ ಬರುತ್ತೆ, ಕಸ ಎಲ್ಲ ಆರಿಸಿದ್ದನ್ನು ಕಸ ತೊಗೊಂಡು ಹೋಗಲಿಕ್ಕೆ ಒಂದು ಲೆಟ್ರ್ ಬರೆದು ಕೊಡಿರಿ ಅಂತೇಳಿ ಕೊಟ್ಟ ತಕ್ಷಣ ಈ ರೀತಿ ಎಲ್ಲ. ಆಮೇಲೆ ಮೊನ್ನೆ ಯಾವಾಗ ಒಂದು 2-3 ವರ್ಷದಿಂದ CC camera ಅವಶ್ಯಕತೆ ಐತ್ರಿ ಮೇಡಮ್ ಅಂದ್ವಿ. ಆಮೇಲೆ UPS ಹೇಳಿದ್ವಿ. UPS ಬದಲಾಗಿ ನಾನು CC camera ಕೊಡ್ತೀನಿ, CC camera ಕೊಡಿಸೋದಾದ್ರೆ ನೀವು ಯಾರ್ಯಾರು ಏನೇನು ಮಾಡ್ತಾರೆ ಅನ್ನೋದೆಲ್ಲ ಕ್ಯಾಪ್ಚರ್ ಆಗುತ್ತೆ, ಅದ್ರ ಮುಖಾಂತರವಾಗಿ ನಾವು ಮುಂದೆ ಕ್ರಮ ಕೈಗೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿದರು. ಆ ರೀತಿಯಾಗಿ ಮಾಡಿದ್ರು. ಆಮೇಲೆ ಮಕ್ಕಳ ಗ್ರಾಮ ಸಭೆ ಅಂತ ನಡೆಸಿದ್ರು. ಅವತ್ತಿನ ದಿವಸ ಬಂದು ಮಕ್ಕಳಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಅದೆಲ್ಲ ಪ್ರೊವೈಡ್ ಮಾಡಿ ಹೋಗಿದ್ದಾರೆ, ಸಮಸ್ಯೆಗಳನ್ನ ಬಗೆಹರಿಸಿ.
ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದೆ ಪಂಚಾಯತಿ?
ಪಂಚಾಯತರು ಎಲ್ಲವಕ್ಕೂ ನಮ್ಗೆ ಏನು ಸ್ಕೂಲ್ಗೆ ಬೇಕು ಅವರು ಕೇಳಿದ ಮೇಲೆ ಮಾಡಿಸ್ಕೊಡ್ತಾ ಇದಾರೆ ಸರ್. ಈಗ ಮತ್ತು ಅವರು ಮೇನ್ ನಮ್ಮ ಪಂಚಾಯತಿ ಅಂಡರೇ ಬರೋದು ಸ್ಕೂಲು, ಪ್ರತಿಯೊಂದು ಸ್ಕೂಲು. ನಾವು ಏನು ಒಂದು ಕುಂದು ಕೊರತೆ ಅವರಿಗೆ ಫಸ್ಟ್ ಇನ್ಫಾರ್ಮ್ ಮಾಡೋದು, ಆಮೇಲೆ ನೆಕ್ಸ್ಟ್ ಬೇರೆಯವರಿಗೆ. ಅವರೆಲ್ಲ ಸಹಕಾರ ಕೊಡ್ತಾ ಇದಾರೆ ನಮಗೆ, ಚೆನ್ನಾಗಿ ಮಾಡ್ಕೊಂಡು.
ಈಗ ಏನು ಕೊರತೆ ಇದೆ ಸರ್ ನಿಮ್ಮ ಶಾಲೆ ಬಗ್ಗೆ? ಏನು ತೊಂದರೆ ಇದೆ?
ಏನಿಲ್ಲ ಸರ್, ಪರ್ಮನೆಂಟು ಟೀಚರ್ಸ್ ಭಾಳ ಕಡಿಮೆ ಇದ್ದಾರೆ, ಗೆಸ್ಟ್ ಟೀಚರ್ಸ್ ಇದ್ದಾರೆ ಅಷ್ಟೇ, ಬೇರೆ ಅದರಿಂದ ಬೇರೆ ಏನಿಲ್ಲ.
ಬೇರೆ ಕೊಠಡಿ ಸಂಖ್ಯೆ ಎಲ್ಲ ಆಗ್ಯಾವ? ಕೊಠಡಿ
ಕೊಠಡಿ ಸಂಖ್ಯೆ ಇದಾವೆ ಸರ್, ಅಂದರೆ ಹಳೆ ಬಿಲ್ಡಿಂಗ್ ಎಲ್ಲ ಸ್ವಲ್ಪ ಹೋಗಿದಾವೆ ಸರ್, ಸೋರ್ತವೆ ಸರ್ ಮಳೆ ಬಂದರೆ.
ಮಳೆಗಾಲದಲ್ಲಿ.
ಈಗಂತೂ ಪರವಾಗಿಲ್ಲ ಸರ್. ಹಾಗಾಗಿ ಕ್ರಮೇಣವಾಗಿ ಬರ್ತಾ ಇದಾವೆ ಸರ್ ಬಿಲ್ಡಿಂಗ್ಗಳು. ಹೋದ ವರ್ಷ ಒಂದು 3 ಅದು ಈ ವರ್ಷ ಒಂದು ಆಗಿದೆ, ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಲ್ಲ ಸರ್.
ಕೊಟ್ಟಿದೆ.
ಪಂಚಾಯತಿ ಸರ್, ಅವರ ಒಡನಾಟ ನಮಗೆ ಚೆನ್ನಾಗಿದೆ ಸರ್. ಪಂಚಾಯತಿ ಒಡನಾಟ ಚೆನ್ನಾಗಿದೆ. ನಾವು ಏನಾದರೂ ಸ್ವಚ್ಛತೆ ಬಗ್ಗೆ ಕೇಳಿದರೆ ಅವರು ಅವ್ರ ಲೇಬರ್ಸನ್ನ ಪುರಸಭೆ ಇದು ಅವ್ರನ್ನ ಕಳಿಸ್ತಾರೆ ಸರ್. ಮತ್ತು ಗಾಡಿ ಬಂದು ಇದು ಸ್ವಚ್ಛತೆದನ್ನು ಗ್ರೀನ್ದು ಮತ್ತು ಡ್ರೈದು ಅದು ಕಸದೆಲ್ಲ ತಗೊಂಡು ಹೋಗ್ತಾರೆ ಸರ್. ಡೈಲಿ ಬರ್ತಾರೆ ಸರ್. ಅವರು ಬಂದು ಎಲ್ಲ ಸ್ವಚ್ಛತೆ ಎಲ್ಲ ಕಾಪಾಡಿಕೊಂಡು ಇದು ಮಾಡ್ತಾರೆ ಸರ್. ನಮ್ಮ ಟೀಚರ್ಸ್ ಕೂಡ ಇಬ್ಬರು ಮೂವರನ್ನ ಪ್ರತಿ ದಿನನೇ ಬೆಳಿಗ್ಗೆ ಬಂದು ಆ ಡ್ಯೂಟಿ ಮಾಡಬೇಕಂತ ಅನ್ನೋದನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ ಹೆಡ್ ಮಾಸ್ಟರ್ ಸರ್.
ಈ ಮಹಿಳೆ ಸರಿಸುಮಾರು 8 ವರ್ಷ ನಿರಂತರ ಸೇವೆ ಇದ್ದರೂ ಕೂಡ ಇಲ್ಲಿ ನೇಮ್ ಬೋರ್ಡ್ ಇದನ್ನು ಮೂಲೆಯಲ್ಲಿ ಎಸ್ತಿದ್ದಾರೆ. ನಾನು ನೇಮ್ ಬೋರ್ಡ್ ಎಲ್ಲಿ ಮೇಡಮ್ ಅಂತ ಕೇಳಿದ್ರೆ ಹುಡುಕಿ ಇಲ್ಲಿ ಕೊಡ್ತಿದ್ದಾರೆ. ಬಹುಶಃ ಇಲ್ಲಿ ಈ ಮಹಿಳೆಗೆ ಪ್ರಚಾರ ಇಷ್ಟ ಇಲ್ಲ, ನೇಮ್ ಬೋರ್ಡ್ ಬರೆದಿದ್ದು ಕೂಡ ಗೊತ್ತಿಲ್ಲ. ನಿಜವಾಗ್ಲೂ ಅದ್ಭುತ, ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಕೆಲವೊಂದು ಏನು ಅಧಿಕಾರಿಗಳು ಇರ್ತಾರೆ, ನಾವು ಕೆಲಸ ಮಾಡಿದ್ನ ಒಳ್ಳೆ ಫೋಟೋ ಬರ್ಬೇಕಪ್ಪ, ಕರೀರಿ ಕ್ಯಾಮ್ರಾಮನ್ನ ಕರೀರಿ, ನಾಳೆ ಪ್ರಜಾವಾಣಿ ಉದಯವಾಣಿ ಪೇಪರ್ ಹಾಕ್ಬಿಡ್ಬೇಕು, ಯಾಕಂದರೆ ನಮ್ಮ ಪಂಚಾಯತಿ ಇಷ್ಟು ಕೆಲಸ ಆಗಿದೆ ಅಂತ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಬಹುಶಃ ಸಾವಿತ್ರಿ ಅಂತಕ್ಕಂಥ ಶ್ರೀಮತಿ ಸಾವಿತ್ರಿ ಅಂತಕ್ಕಂಥವ್ರು ಇಲ್ಲಿ ಮಹಿಳೆ ಭಾಳಷ್ಟು ಇಲ್ಲಿ ಕೆಲಸಗಳಾಗಿರ್ತಕ್ಕಂಥದ್ದು. ಈ ಒಂದು ಗ್ರಾಮ ಪಂಚಾಯತಿ ಒಂದು ಗುರುತು ಗಾಂಧಿ ಗ್ರಾಮ ಪುರಸ್ಕಾರ ಬಂದಿರತಕ್ಕಂಥ ನಿಜವಾಗ್ಲೂ ಅಚ್ಚರಿ, ಅದ್ಭುತ. ಬಹುಶಃ ನನಗೆ ತುಂಬ ಖುಷಿ ಆಯಿತು ಇಂಥ ಒಂದು ಗ್ರಾಮ ಪಂಚಾಯತಿಗೆ ಇವತ್ತು ಸಂದರ್ಶನಕ್ಕೆ ಬಂದಿದ್ದೀವಲ್ಲ ಅಂತ.
ಇಲ್ಲ ಸರ್, ಎಲ್ಲ ಸಿಬ್ಬಂದಿ ಕೂಡ ಒಗ್ಗೂಡಿ ಕೆಲಸ ಐತಂದ್ರೆ, ಭಾಳ ಕೆಲಸ ಐತಂದ್ರೆ ರಜದಲ್ಲಿ ಕೂಡ ಮಾಡಿ ಮುಗಿಸೋ ವ್ಯವಸ್ಥೆನೂ ಮಾಡ್ತಾರೆ ಸರ್.
ಹ್ಞೂ
ನಮಗೆ ಒತ್ತಡ ಜಾಸ್ತಿ ಇರಲ್ಲ ಸರ್.
ಹಾಂ
ಹೆಂಗಂದ್ರೆ ನಮಗೆ ಆದಮೇಲೆ ನೆಕ್ಸ್ಟು ರನ್ನಿಂಗ್ ಇದ್ದಲ್ಲಿ, ಆಫೀಸ್ ಇದ್ದಲ್ಲಿ ವರ್ಕ್ ಕಡಿಮೆ ಆಗುತ್ತೆ ಸರ್.
ಹ್ಞೂ
ಹಂಗೆ ನಾವು ರಜದಲ್ಲಿಯೂ ಕೆಲವು ವರ್ಕ್ ಮಾಡ್ತೀವಿ ಸರ್. ಭಾಳ ಒತ್ತಡ ಜಾಸ್ತಿ ಇಂಪಾರ್ಟೆಂಟ್ ಮಾಡ್ಬೇಕಂತ ಅಲ್ಲಿ ಆ ಟೈಮ್ನಲ್ಲೂ ಎಲ್ಲ ಸಿಬ್ಬಂದಿಗಳು ಬಂದು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಟ್ರಿಕ್ ಇಲ್ಲದ್ರೆ ಹೆಂಗೆ ನಡಿತೈತೆ ಸರ್?
ಎಷ್ಟು ಜನ ಮೆಂಬರ್ ಇದ್ದಾರಮ್ಮ ನಿಮ್ಮ ಪಂಚಾಯತಲ್ಲಿ?
19 ಜನ ಇದೀವಿ ಸರ್.
19 ಜನ. ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ?
11 ಜನ ಇದೀವಿ.
11 ಜನ. ಅಲ್ಲಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದರೆ ಸಂಬಳ ಇರಲ್ಲ, ಏನಿಲ್ಲ. ಕೆಲವೊಂದು ಜನ ಎಲ್ಲ ಬೈತಿರ್ತಾರೆ, ಆಮೇಲೆ ಸಾಲ ಸಾಲ ಮಾಡ್ಕೊಂಡು ಕೆಲಸ ಮಾಡಬೇಕು, ನಿಮ್ಗೆ ನೋವಾಗಲ್ವಾ?
ಮೊದ್ಲು ನೋವು ಆಗತ್ತೆ ಅಂದ್ರೆ ಹೆಂಗೆ ಸರ್ ಮಾಡಬೇಕು? ಬಡ ಜನಕ್ಕೆ ಮನೆಗಳಿಲ್ಲ ಸರ್, ಮನೆಗಳು ಹಾಕ್ಬೇಕಂತ ಮಾಡೀವಿ.
ಇಲ್ಲ ಸರ್, ನೇರ ನುಡಿ ಇದ್ರೂ ಭೇಷ್ ಹೇಳ್ಕೊಡ್ತಾರೆ.
ಹಾಂ
ಯಾವುದನ್ನಾಗಲಿ ನೀಟಾಗಿ ಬರೆಯೋದು, ಯಾವುದು ಯಾರ ಹತ್ರ ಹೇಗಿರಬೇಕು ಅಂತ ಹೇಳ್ಕೊಡ್ತಾರೆ.
ಹಾಂ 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 ಹಾಂ. ಏನು ಜನಗಳು ಸಮಸ್ಯೆ ಇಟ್ಕೊಂಡು ಬರ್ತಾರಮ್ಮ ಇಲ್ಲಿ ಜಾಸ್ತಿ? ನೀವು ಇಲ್ಲೇ ಇರ್ತೀರಿ ಪಂಚಾಯತಿಯಲ್ಲಿ.
ಇದೆ ಸರ್, ಕೂಲಿ ಕೇಳಕ್ಕೆ ಬರ್ತಾರೆ ಕೆಲವು. ದನ ಸೆಡ್ಡು ಅವು ಇವು, ದನ ಸೆಡ್ ಕೇಳ್ತಾರೆ.
ಹ್ಞೂ
ಆಮೇಲೆ ಕೋಳಿ ಶೆಡ್ ಕೇಳ್ತಾರೆ, ಮನೆ ಕೇಳ್ತಾರೆ.
ಹಾಂ.
ಎಲ್ಲ ಶಾಲೆಗಳಿಗೆ ಹೋಗಿವಿ ಸರ್. ಅಂಗನವಾಡಿ ಟೀಚರ್ ಕಟ್ಟಡಕ್ಕೆ ಹೋಗಿವಿ, ಅಂಗನವಾಡಿ ಕೇಂದ್ರಕ್ಕೆ ಹೋಗಿವಿ, ಎಲ್ಲ ಕಡೆ ಹೋಗಿ ನಮ್ಮ ಗ್ರಂಥಾಲಯಕ್ಕೂ ಹೋಗಿವಿ ಸರ್.
ಹಾಂ ಹಾಂ ಹ್ಞೂ ಆಗ್ತಾ ಇದೆ ಅಂತಕ್ಕಂಥದ್ದು.
ಇಲ್ಲ ಸರ್, ಗಣಿತ ಪರೀಕ್ಷೆ ಅಂತಂದೇಳಿ ಪ್ರತಿ ವರ್ಷಕ್ಕೆ ಒಂದು ಸಲ ಬರ್ತಾರೆ ಸರ್, ಎಕ್ಸಾಮ್ ಮಾಡ್ತೀವಿ. ಎಕ್ಸಾಮ್ ಮಾಡಿದ್ಮೇಲೆ ಫಸ್ಟ್ನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತೇಳಿ 4, 5, 6 ಕ್ಲಾಸಿಗೆ ಕೊಡ್ತೀವಿ ಸರ್.
ಹ್ಞೂ ಬಂದಾಗ ಏನು ಅನಿಸ್ತಾ ಇದೆ ಎಲ್ಲೇ ಒಂದು ಕಡೆ ಪಂಚಾಯತಿಯಲ್ಲಿ ಕೆಲಸ ಮಾಡಿದಾಗ?
ಇಲ್ಲ ಸರ್, ನಾವು ಪ್ರಶಸ್ತಿ ತಗೋಬೇಕಂಬುದೇ ಒಂದು ಖುಷಿ ಇರುತ್ತೆ ಸರ್. ಎಲ್ಲ ಕೆಲಸಗಳು ಮೇಲೆ ಡಿಪೆಂಡ್ ಇರ್ತಾರೆ ಸರ್.
ಹಾಂ
ಏನೇನು ಮಾನವ ದಿನಗಳದ್ದು ಏನು ಎಷ್ಟಾಯ್ತು ಎಷ್ಟಿಲ್ಲ ಅಂತ ನೋಡ್ಕೊಂಡು ಮಾಡಿರ್ತಾರೆ.
ಹಾಂ
ಅಂತ ಏನೇನು ಕೆಲಸಗಳ ಮೇಲೆ ನಾವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಇದು ಮಾಡ್ತೀವಲ್ಲ.
ಅಂದರೆ
ಅವ್ರೇನು ಸವಲತ್ತು ಅಂತಂದ್ರೆ ಹೊಲಿಗೆ ಯಂತ್ರ ಕೊಡ್ಸಿವಿ ಸರ್.
ಹಾಂ
ಹೊಲಿಗೆ ಯಂತ್ರ ಒಂದು 36 ಜನಕ್ಕೆ ಕೊಡ್ಸಿವಿ ಸರ್.
ಹಾಂ
ಮತ್ತು ವಸತಿ ಮನೆಗಳು ಸರ್, ಮನೆಗಳು ಊಟ ಕೊಡ್ಸಿವಿ ಸರ್.
ಹಾಂ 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 ಹಾಂ
ಬೈಕ್ ಕೊಡ್ಸಿವಿ ಸರ್. ವೀಲ್ ಚೇರ್ಗಳು ಕೊಡ್ಸಿವಿ ಸರ್.
ಚೆನ್ನಾಗೈತೆ ಸರ್. ಎಲ್ಲ ಸಿಬ್ಬಂದಿ ಎಲ್ಲ ಅನುಕೂಲ ಆಗಿದೆ.
ಹಾಂ
ನಮ್ಮ ಮೇಡಮ್ಮವರು, ಕಾರ್ಯದರ್ಶಿಗಳು, ಅಧ್ಯಕ್ಷರು, ಎಲ್ಲ ಸದಸ್ಯರು ಒಗ್ಗೂಡಿ ಕೆಲಸ ಮಾಡ್ತಾರೆ.
ಹಾಂ ನಿಮ್ಮ ಪಂಚಾಯತಿಗೆ
ಏನಂತ ಸರ್, ಕುಡಿಯೋ ನೀರ್ದು ಏನು ಸಮಸ್ಯೆ ಇದೆ, ಕುಡಿಯೋ ನೀರು ಸ್ವಲ್ಪ ಏನು ಅನುಕೂಲ ಆಗಿದ್ರೆ ಬರ್ತಾರೆ.
ಹಾಂ ಹಾಂ
ಅಧ್ಯಕ್ಷರು ಮೇಡಮ್ ಅವರು ನಮಗೆ ಅಲ್ಲಿ ಏನೈತೆ ಪೈಪ್ ಏನು ಐತಿ ಇಮಿಡಿಯೇಟ್ಲಿ ಅದನ್ನ ಅದು ಡ್ಯಾಮೇಜ್ ಮಾಡಿ ರೆಡಿ ಮಾಡಿರಪ್ಪ ಅಂತೇಳಿ ನಮ್ಗೆ ಹೇಳ್ತಾರೆ ಸರ್. ನಾವು ಅದನ್ನ ಇದು ಯಾವಾಗ ಕಸ ಕಂಡ್ರೆ ಅವ್ರಿಗೆ ಆಗಿ ಬರೋಲ್ಲ ಸರ್.
ಹಾಂ
ಇಮಿಡಿಯೇಟ್ಲಿ ಬೈದು ಬಿಡ್ತಾರೆ ಸಿಬ್ಬಂದಿನ, ಬೇಗ ಕ್ಲೀನ್ ಮಾಡ್ರಿ ಅಂದರೆ ನಾವು ಸ್ವಚ್ಛತೆಗಾರನ್ನ ಕರೆಸಿ ಇಲ್ಲ ನಾವೆಲ್ಲ ಸೇರಿ ಸ್ವಚ್ಛತೆ ಮಾಡ್ತೀವಿ.
ಹಾಂ ಹಾಂ. ಸತತವಾಗಿ 8 ವರ್ಷ ಕಾರ್ಯನಿರ್ವಹಿಸ್ತಕ್ಕಂಥ ಶ್ರೀಮತಿ ಸಾವಿತ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಏನೇ ಇದ್ರ ಒಂದು ಗ್ರಾಮ ಪಂಚಾಯತ್ ಬಗ್ಗೆ ಅವರ ಅಭಿಪ್ರಾಯ ಬರುತ್ತೆ, ಬಹುಶಃ ಇಲ್ಲಿ ಏನೇನು ಕೆಲಸಗಳು ಆಗಬೇಕಾಗಿದೆ ಇನ್ನು ಅಂತಕ್ಕಂಥದ್ದು ಕೂಡ ಇವತ್ತು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ವೀಕ್ಷಕರಿಗೆ ತಮ್ಮ ಕಿರು ಪರಿಚಯ ಮಾಡಿಕೊಡಿ.
ನಮಸ್ಕಾರ, ನನ್ನ ಹೆಸರು ಸಾವಿತ್ರಿ ಗೌರೋಜಿ ಅಂತ. ನಾನು ಇಲ್ಲಿ ಕಳೆದ 8 ವರ್ಷಗಳಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಎಲ್ಲೆಲ್ಲಿ ಮಾಡಿದ್ದೀರಾ ಮೇಡಮ್ ಮೊದಲೆಲ್ಲ?
ನನ್ನ ಅಪಾಯಿಂಟ್ಮೆಂಟ್ ಆದಮೇಲೆ ನಾನು ಮೊದಲು ಕಂಪ್ಲಿ ತಾಲೂಕು ಮುದ್ದಾಪುರ ಗ್ರಾಮ ಪಂಚಾಯತಿಯಲ್ಲಿ 7 ವರ್ಷ ಮಾಡಿದೆ. ಅದ ನಂತರ ನನ್ನ ವರ್ಗಾವಣೆಯಾಗಿ ದೇವಸಮುದ್ರ ಗ್ರಾಮದಲ್ಲಿ ಕಳೆದ 8 ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀನಿ. ಮನಸ್ಸು ಅನ್ನೋಕ್ಕಿಂತಲೂ ನಮ್ಮ ಜಾಬ್ ಚಾರ್ಟೇ ಆಗಿದೆ ಸರ್. ನಾವು ಆ್ಯಕ್ಚುಲಿ ಸರ್ಕಾರಿ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡೋದು ಹೇಗಿರುತ್ತೆ ಅಂದರೆ, ನಾವು ನಮ್ಮ ಜನಸಾಮಾನ್ಯರ ಮಧ್ಯೆ ಬೆರೆತು ಮಾಡಿದರೆ ಮಾತ್ರ ಆ ಒಂದು ಯೋಜನೆಯಲ್ಲಿ ನಾವು ಯಶಸ್ವಿ ಆಗ್ತೀವಿ, ಇಲ್ಲಾಂದರೆ ಆಗೋಕ್ಕೆ ಸಾಧ್ಯ ಇಲ್ಲ. ಅದ್ರ ಪ್ರಕಾರ ನಾವು ಮೊದಲು ಜನರ ಮಧ್ಯೆ ಹೋಗಬೇಕು, ಜನರನ್ನು ಮಾತಾಡಿಸ್ಬೇಕು, ಜನರ ಮನ ಮುಟ್ಟಬೇಕು. ಆದರೆ ಮಾತ್ರ ಯೋಜನೆನ ಜನರಿಗೆ ಮುಟ್ಟಿಸ್ಲಿಕ್ಕಾಗುತ್ತೆ. ಯಾಕಂದ್ರೆ ಒಂದು ಕೈ ಅಂದಮೇಲೆ ಐದು ಬೆರಳು ಸಮ ಇರಲ್ಲ. ಆ ರೀತಿ ಕೆಲವೊಬ್ಬರು ಇರ್ತಾರೆ, ಆದರೂ ಕೂಡ ಮನವೊಲಿಸುವ ಮುಖಾಂತರ ನಾವು ಈ ಕೆಲಸವನ್ನು ಮಾಡಬೇಕಾಗುತ್ತೆ.
ಹ್ಞೂ
ಯೂಶ್ವಲಿ ನಾವು ಕೂಡ ಕೆಲವೊಂದಿಷ್ಟು ತೊಂದರೆ ಅನುಭವಿಸ್ತೀವಿ. ವಾರ್ಡಲ್ಲಿ ಹೋದಾಗ ನಾವು ಏನು ಕೊಟ್ಟಿರ್ತೀವಿ ಅದನ್ನು ಜನ ಬಿಡ್ತಾರೆ, ಏನು ಇಲ್ಲ ಅನ್ನೋದನ್ನು ಹೈಲೈಟ್ ಮಾಡ್ತಾರೆ. ಯಾರಿಗೆ ತೆರಿಗೆ ಕಟ್ಟಬಾರ್ದು ಅಂತ ಮನಸ್ಸಿರುತ್ತೆ, ಅವ್ರು ಇಲ್ಲದನ್ನು ತೋರಿಸ್ತಾರೆ. ಹೌದು, ಅದು ಕಾಮನ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೊರತುಪಡಿಸಿ ನಾವು ವಸೂಲಾತಿ ಮೇಲೆ ಕ್ರಮ ವಹಿಸಬೇಕು. ಅದೇ ರೀತಿ ನಮ್ಮ ಸಿಬ್ಬಂದಿಯವರು ಕೂಡ ಇಷ್ಟು ಗಂಟೆ ಬೆಳಗ್ಗೆ ಬರಬೇಕಂದ್ರೆ ಬರ್ತಾರೆ, ಮನೆ ಮನೆ ತಿರುಗಾಡ್ತಾರೆ.
ತಿರುಗಾಡಿ ಕೂಡ ವಸೂಲು ಮಾಡ್ತಾರೆ. ಅದೇ ರೀತಿಯಾಗಿ ಇವಾಗ ನಮ್ಮ DO ಅವ್ರು ಹೇಳಿದ ಪ್ರಕಾರ ನಮ್ಮಲ್ಲಿ 4700ರಷ್ಟು ಜನ ಕ್ರಿಯಾಶೀಲ ನಾವು ಜಾಬ್ ಹೋಲ್ಡರ್ಸ್ ಇದ್ದಾರೆ. ನರೇಗಾ ಯೋಜನೆಯಡಿ ನೋಂದಾಯಿತ ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆಲ್ಲ ನಾವು ಕೆಲಸ ಕೊಡ್ತೀವಿ ಅಂದಮೇಲೆ ಅವರಿಗೆ 100 ಮಾನವ ದಿನಗಳು, 150 ಕುಟುಂಬದಾಗೆ ಈಗಾಗಲೇ 100 ಮಾನವ ದಿನಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ.
ಹ್ಞೂ
ಇನ್ನೂ 150 ಕುಟುಂಬಗಳು ಹತ್ರ ಹತ್ರ 90, 95, 98 ಮಾನವ ದಿನಗಳವರೆಗೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ದಿನಕ್ಕೆ 140 ರೂಪಾಯಿ ಕೂಲಿ ಹಾಕ್ತೀವಿ ಅಂತಂದರೆ ಅದರಲ್ಲಿ ಒಂದು 500 600 ಇಯರ್ಲಿ ತೆರಿಗೆ ಕಟ್ಟಕ್ಕೆ ಅವ್ರು ಹಿಂಜರಿಯಲ್ಲ. ನೀವು ನಾವು 100 ದಿನ ಮಾನವ ದಿನ ಕೊಟ್ಟರೆ ಯಾವತ್ತಿನ ಟ್ಯಾಕ್ಸ್ ಅವತ್ತು ಕಟ್ಸ್ಕೊಂಬಿಡ್ರಿ ಮೇಡಮ್ ಅಂತೂ ಮನಸ್ಥಿತಿನೂ ಇದೆ.
ಹ್ಞೂ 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 ಹ್ಞೂ
ಆ ರೀತಿ ಮನಸ್ಥಿತಿನೂ ಇರೋದ್ರಿಂದ ಅವ್ರು ಕಟ್ತಾರೆ ಸರ್.
ಏನೇನು ಕೆಲಸಗಳಾಗಿದೆ ಮೇಡಮ್ ತಾವು ಒಂದು ಅವಧಿಯಲ್ಲಿ ಬಂದಾಗಿದ್ದಲ್ಲಿ?
ನಮ್ಮ ಅದೇ ನಾನು ಇಲ್ಲಿ 2017-18 ಆರ್ಥಿಕ ಸಾಲಿನಲ್ಲಿ ಜಾಯ್ನ್ ಆಗಿದೆ. ಮೊದಲು ನಮ್ಮ ಗ್ರಾಮ ಪಂಚಾಯತಿ ಹೇಳ್ಬೇಕಂದ್ರೆ ಸಣ್ಣ ಒಂದೇ ರೂಮ್ ಇತ್ತು. ಅದು ನನಗೆ ಐಡೆಂಟಿಫೈ ಆಗೋದು ಫಸ್ಟ್ ಇಲ್ಲೊಂದು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಬೇಕು ಅಂತ. ಇಲ್ಲಿ ನಮ್ಮ ಪ್ಲೇಸು ಕೂಡ, ಇಲ್ಲಿ ನಮ್ಮ ಜನಪ್ರತಿನಿಧಿಗಳು ಅಷ್ಟೇ ಇಂಟ್ರೆಸ್ಟ್ ತೊಗೊಂಡು ಈ ಜಾಗವನ್ನು ನಮಗೆ ಬಿಡಿಸಿಕೊಟ್ರು.
ಹ್ಞೂ ಹ್ಞೂ
ಬಿಡಿಸಿ ಅದನ್ನು ರಿಜಿಸ್ಟರ್ ಮಾಡಿಸಿ ಇಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರವನ್ನು ಕಟ್ಟಿ ಮೊದಲು ಇಡೀ ಡಿಸ್ಟಿಕಲ್ಲೇ ನಮ್ಮದೇ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಫಸ್ಟ್ ನರೇಗಾ ಯೋಜನೆಯಡಿ ನಿರ್ಮಾಣ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ತದನಂತರ ಎಲ್ಲ ಕಡೆ ಆಯಿತು, ದೇವಲಾಪುರ, ರಾಮಸಾಗರ ಎಲ್ಲ ಕಡೆ ಆಯಿತು. ಫಸ್ಟ್ ನಮ್ಮದಾಯಿತು.
ಕೆಲವೊಂದು ಶಾಲೆಗಳಲ್ಲಿ ಹೇಳಿದರು, ಮೇಡಮ್ ಅವರಿಗೆ ನಾವು ಕರೆಸಿದಾಗ ಮೈಕ್ ಕೊಟ್ಟರೆ ನಂದು ಹೆಸರು ಹೇಳಬೇಡ್ರಿ ಅಂತ ಹೇಳ್ತಾರೆ, ನನಗೆ ಹಾರ ಹಾಕಬೇಡಿ ಅಂತ ಹೇಳ್ತಾರೆ, ನಮ್ಗೆ ಎಲ್ಲೂ ವಿಚಾರ ಮಾಡಬೇಡಿ ಹೆಸರು ಅಂತ ಹೇಳ್ತಾರೆ, ಕೆಲಸ ಮಾಡಿಕೊಡ್ತೀವಿ ಅಂತ.
ಹ್ಞೂ ಹ್ಞೂ
ಬಹುಶಃ ತಾವು ಹೇಳಿದ್ರಿ ಇವಾಗ ಇಷ್ಟೆಲ್ಲ ಕೆಲಸಗಳಾಗಿದೆ ಅಂತೀರಿ. ಯಾಕೆ ಸಾವಿತ್ರಿ ಅವರಿಗೆ ಒಂದು ಪ್ರಚಾರ ಅಂಥದ್ದು ಇಷ್ಟ ಇಲ್ವಾ, ಅಥವಾ ನೇಮ್ ಬೋರ್ಡ್ ಎಲ್ಲೋ ಒಂದು ಕಡೆ ಹುಡುಕಿ ತೆಗೆಸಿದ್ರಿ, ಒಂದಿಷ್ಟು ಗೆಟಪ್ ಇಷ್ಟ ಆಗಲ್ವಾ ಅಂತಕ್ಕಂಥ
ಹಾಗೇನಿಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ನಿರ್ವಹಿಸ್ಬೇಕಷ್ಟೆ. ಆ ಥರ ಈಗ ಕೊಡಿದ್ರೆ ಏನು ಉಪಯೋಗ ಇಲ್ಲ ನನ್ನ ಪ್ರಕಾರ.
ಅಧ್ಯಕ್ಷರು ಹೇಳಿದರು. ಬಹುಶಃ ಎಲ್ಲೇ ಒಂದು ಕಡೆ ಇಲ್ಲಿ ಮೇಡಮ್ ಅವ್ರ ಕಡೆಯಿಂದ ನಮಗೆ ಸಹಕಾರ ಇದೆ. ಸ್ಟಾರ್ಟಿಂಗಲ್ಲಿ ನಾನು ಸುಮ್ಮನೆ ಮಾತಾಡಿದಾಗ ನಮ್ಮಮ್ಮ ಅಂತ ಹೇಳಿದರು, ಬಹುಶಃ ತಾಯಿ ಒಂದು ಸಮಾನ ಕೊಟ್ಟರು. ಈ ಥರ ಒಂದಿಷ್ಟು ಭಾವನೆಗಳನ್ನ ನಾವು ಕಣ್ಣಾರೆ ಅಥವಾ ಕಿವಿಯಲ್ಲಿ ಕೇಳಿದಾಗ ಈ ಒಂದು ಕರ್ತವ್ಯದಲ್ಲಿದ್ದಾಗ ಏನು ಅನಿಸುತ್ತೆ ಮೇಡಮ್?
ಖುಷಿ ಅನಿಸುತ್ತೆ. ಯಾಕಂದ್ರೆ ನಾನು ಇಲ್ಲಿ ಬಂದಮೇಲೆ ಹತ್ರ ಹತ್ರ ಒಂದು 7-8 ಜನ ಅಧ್ಯಕ್ಷರಾಗಿ ಹೋದರು. ಇವರು ವಿಶೇಷವಾಗಿ ನನ್ನ ಮಗಳಂತಲೇ ತಿಳ್ಕೊತಾರೆ. ಆ ರೀತಿ ಮಧ್ಯಾಹ್ನ ಬಂದರು, ಅವ್ರ ಮನೇಲಿ ಸಿಹಿ ಅಡುಗೆ ಮಾಡಿದ್ರು ಕೂಡ ನಾನು ಮಧ್ಯಾಹ್ನ 2 ಗಂಟೆಗೆ ಊಟ ಮಾಡ್ತೀನಿ, ಅದನ್ನು ತೊಗೊಂಡು ಬಂದು ಕೊಡ್ತಾರೆ. ಆ ರೀತಿ ಒಂದು ಆತ್ಮೀಯತೆ ಬೆಳೆಸ್ಕೊಂಡವ್ರು ಅವರು ನನಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಇಲಾಖೆಯಲ್ಲಿ ತಿಳ್ಕೊಳ್ಳಿಕ್ಕೆ ನಾಲೆಜ್ ಭಾಳ ಇದೆ. ನಾನು ಬೇರೆ ಇಲಾಖೆಯಲ್ಲಿ ಬಹುಶಃ ನಾನು ಅಪಾಯಿಂಟಾಗಿ ಹೋಗಿದ್ದರೆ ಇಷ್ಟು ನಾಲೆಜ್ ನನಗೆ ಸಿಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ RDPR ಇಲಾಖೆಯಲ್ಲಿ ವಿಶೇಷವಾಗಿ ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡೋದ್ರಿಂದ ತುಂಬ ಜ್ಞಾನ ಬರುತ್ತೆ ಮತ್ತು ಇನ್ನೂ ಏನೇನು ಮಾಡಬೇಕು ಅನ್ನೋದಂಥ ಒಂದು ಹೊಸವ ತೆರೆದುಕೊಳ್ಳುತ್ತೆ.
ತಕ್ಕಂಥ ಈ ಥರ ಒಂದಿಷ್ಟು ಸೌಲಭ್ಯಗಳು ತಿಳಿಸ್ತಕ್ಕಂಥ ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀರಿ ನೀವು?
ಇಲ್ಲ, ಪ್ರತಿಯೊಂದ್ರಿಗೂ ನಾವು ಹೇಳ್ತೀವಿ ಎಲ್ಲರಿಗೂ ಈ ಸೊತ್ತು ಅಂದರೆ ಏನು, ಅದನ್ನು ನಾವು ಯಾಕೆ ತಗೋಬೇಕು, ಅದು ಯಾಕೆ ನಿಮ್ಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗುತ್ತೆ ಅಂತ ನಾವು ಅವ್ರ ಮನವರಿಕೆ ಮಾಡಿಸಿದ್ದೀವಿ. ಅದ್ರ ಪ್ರಕಾರ ಅವರು ಕೂಡ ಇಂಟ್ರೆಸ್ಟ್ ತೊಗೊಂಡು, ಯಾಕಂದರೆ ಈ ಸೊತ್ತು ಜನ್ರೇಟ್ ಮಾಡಬೇಕಂದ್ರೆ ಅವ್ರ ದಾಖಲಾತಿಗಳು ಅವ್ರ ಹತ್ರ ಇರ್ತವೆ ಸರ್. ಅವ್ರ ಫೋಟೋ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟ ರಿಜಿಸ್ಟರ್ ಪತ್ರಗಳಾಗಿರ್ಬೋದು, ಅವೆಲ್ಲ ತೊಗೊಂಬಂದು ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತ ಹೇಳಿದ್ವಿ. ನಾವು ಕೂಡ ಈಗೆಲ್ಲ ಹತ್ರ ಹತ್ರ 1,000 ಮನೆಗಳಿಗೆ ಈ ಸೊತ್ತು ಜನ್ರೇಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಇರೋ 1600 ಕುಟುಂಬಗಳಿಗೆ ಹತ್ರ 1000 ಆಸ್ತಿಗಳಿಗೆ ನಾವು ಈ ಸೊತ್ತು ಜನ್ರೇಟ್ ಮಾಡಿದ್ದೀವಿ. ನಮ್ಮ ಶ್ರೀಕುಮಾರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಬಂದಾಗ ಚಾಲ್ತಿಯಲ್ಲಿರೋ ಯೋಜನೆಗಳು ಏನು ಪ್ರಗತಿ ಆಗಿದೆ ಅಂತ ವೀಕ್ಷಣೆ ಮಾಡ್ತಾರೆ.
ಹ್ಞೂ
ಅದೇ ಒಂದು ಕಾರ್ ತಗೊಂಡು ಅಲ್ಲಿಂದ ಬರಬೇಕಾದ್ರೆ ನಾವು ಆನ್ the way ಯಾವುದಾದ್ರೂ ವರ್ಕ್ ಇದ್ದರೆ ಇಲ್ಲಿ ಬಾ ಅಮ್ಮ ನಾ ಬಂದೀನಿ ಅಂತ ಹೇಳ್ತಾರೆ. ಆ ವರ್ಕನ್ನು ನೋಡ್ಕೊಂಬಂದ್ಬಿಟ್ಟು ಇಲ್ಲಿ ಬಂದು ಆ ವರ್ಕಿಗೆ ಸಂಬಂಧಪಟ್ಟಂಥ ಕಡತಗಳನ್ನ ರೆಡಿ ಮಾಡಿದಾರೆಲ್ಲ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಡತಗಳ ಬಗ್ಗೆ ಆಗಿರ್ಬೋದು, ವರ್ಕನ್ನ ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಕಳಪೆ ಕಾಮಗಾರಿ ಏನಾದರೂ ಆಗಿದ್ರೆ ಇಲ್ಲಿ ಹಿಂಗಾಗಿದೆ ನೋಡಮ್ಮ, ಅದನ್ನು ಸುಧಾರಣೆ ಮಾಡಿಸಿ ಅಂತಿದ್ರಿ ಅಂತ ಹೇಳ್ತಾರೆ. ಭಾಳಷ್ಟು ನಮಗೆ ಮಾರ್ಗದರ್ಶನ ಕೊಡ್ತಾರೆ ನಮಗೆ EO sir.
ಮೇನಾಗಿ ಫೋಕಸ್ ಮಾಡಲಿಕ್ಕೆ ಏನಾದರೂ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ವೈಯಕ್ತಿಕವಾಗಿ ಅಂತ?
ವೈಯಕ್ತಿಕವಾಗಿ ಹಾಕ್ಕೊಂಡಿದ್ದೀನಿ ಸರ್. ನನ್ನ ವೈಯಕ್ತಿಕವಾಗಿ ನನಗೆ ಇಷ್ಟ ಆಗಿರೋದಂದರೆ, ನಮ್ಮಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ, ಕಿರಿಯ ಪ್ರಾಥಮಿಕ ಅಥವಾ ಹೈಸ್ಕೂಲ್ 5 ಒಟ್ಟು ಶಾಲೆಗಳಿದ್ದಾವೆ. 5 ಶಾಲೆಗಳಿಗೆ ಹೇಳೋದು ನಾನು ಅಷ್ಟೇ, ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳನ್ನ ರೆಡಿ ಮಾಡಿರಿ ಅಂತ ಹೇಳ್ತೀನಿ. ಅವ್ರಿಗೋಸ್ಕರನೇ ನಾವು ಗ್ರಂಥಾಲಯದಲ್ಲಿ ಭಾಳಷ್ಟು ಪುಸ್ತಕಗಳನ್ನ ಈಗಾಗಲೇ ತರಿಸಿಟ್ಟಿವಿ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ನಾವು ಹೈಸ್ಕೂಲಲ್ಲಿ ಪ್ರಜಾವಾಣಿ ಪತ್ರಿಕೆಯನ್ನು 30 ಪತ್ರಿಕೆಗಳನ್ನು ಕೊಡ್ತೀವಿ ಡೈಲಿ, 30 ಪತ್ರಿಕೆಗಳು ಅವ್ರಿಗೆ ವೈಯಕ್ತಿಕ. ಯಾಕಂದರೆ ಅದರಲ್ಲಿ SSLC ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ ಬಿಡ್ತಾರೆ. ಅದನ್ನು ನಾವು 30 ವೈಯಕ್ತಿಕವಾಗಿ 30 ಪ್ರಜಾವಾಣಿ ಪತ್ರಿಕೆಗಳನ್ನು ಅವ್ರಿಗೆ ಕೊಡಿಸ್ತೀವಿ, ಅದನ್ನು ಓದಿ ಅವ್ರು ಮುಂದೆ ಬರಲಿ ಅಂತ. ಅದೇ ರೀತಿಯಾಗಿ ನಾನು ಎಲ್ಲ ಟೀಚರ್ಸ್ಗೆ ಸಭೆಗಳಿಗೆ ಬಂದಾಗ ನಾನು ತಿಳಿಸಿ ಹೇಳ್ತೀನಿ, ಬರೀ ನಾವು ಕರಿಕ್ಯುಲರ್ ಬಗ್ಗೆನೇ ಹೇಳ್ಕೊತ ಹೋಗೋಕ್ಕಿಂತಲೂ ಮುಂಚೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೂ ನೀವು ಗಮನ ಕೊಡ್ರಿ ಅಂತ ಹೇಳ್ತೀವಿ.
ಹ್ಞೂ
ಯಾಕಂದರೆ ಒಂದು ಕ್ಲಾಸಲ್ಲಿ ನಿಮ್ಮೊಂದು ಇಬ್ಬರು ಮಕ್ಕಳಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಫೇಸ್ ಮಾಡುವಷ್ಟು ಕೆಪಾಸಿಟಿ ಅವ್ರಿಗೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ನವೋದಯ ಮತ್ತು ಸೈನಿಕ ಶಾಲೆಗಳಿಗೆ ಕೋಚಿಂಗ್ ಕೊಡಿಸುವಷ್ಟು ಕೆಪಾಸಿಟಿ ಪೇರೆಂಟ್ಸಿಗೆ ಇರಲ್ಲ. ಸೊ ನೀವೇ ಒಂದು ಎಕ್ಸ್ಟ್ರಾ ಕ್ಲಾಸ್ ಆದರೂ ಹಾಕಿ, ಇಲ್ಲ ಒಂದು ಇನ್ನೊಂದು ಏನಾದರೂ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ನಾನು ಕೂಡ ಬರ್ತೀನಿ. ಯಾಕಂದ್ರೆ ನಾನು MA B.Ed M.Ed ಓದಿದ್ದೀನಿ, ನನಗೂ ಕೂಡ ಟೀಚರ್ ಆಗಬೇಕಂತ ಆಸೆ ಇತ್ತು, ನಾನು ಕೂಡ ಒಂದು ಕ್ಲಾಸ್ ತಗೋತೀನಿ. ಅವ್ರ ಮಕ್ಕಳನ್ನ ಏನಾದ್ರು ಮಾಡಿ ನಮ್ಮ ಗ್ರಾಮೀಣ ಭಾಗದಿಂದ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಮೊರಾರ್ಜಿ ವಸತಿ ಶಾಲೆಗಳಿಗೆ, ನವೋದಯ ಶಾಲೆಗಳಿಗೆ, ವಿಶೇಷವಾಗಿ ಸೈನಿಕ ಶಾಲೆಗಳಿಗೆ ಆಯ್ಕೆ ಆದರೆ ನಮಗೂ ನಮ್ಮ ಗ್ರಾಮಕ್ಕೆ ಹೆಮ್ಮೆ ಇರುತ್ತೆ ಅಂತ ಭಾಳಷ್ಟು ಸಾರ್ತಿ ಹೇಳಿದ್ದೀನಿ ಟೀಚರ್ಸ್
ಹ್ಞೂ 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 ಹ್ಞೂ
ಮಾಡ್ಕೊಂಡೆ.
ಇವತ್ತು ಎಷ್ಟೋ ಪಂಚಾಯತಲ್ಲಿ ಎಷ್ಟೋ ಪ್ರಾಮಾಣಿಕ ಕೆಲಸ ಮಾಡಿದ್ರು ಕೂಡ ಎಲ್ಲ ಒಂದು ಕಡೆ PDO ಅವ್ರು ಕೆಲಸ ಮಾಡಲ್ಲ, ಅಧ್ಯಕ್ಷ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ, ಏನು ಮಲ್ಲಿ ಸರಿಯಾಗಿ ಕೇರ್ ಮಾಡಲ್ಲ ಅಂತ ಹೇಳ್ತಾರೆ. ಆದರೆ ಸಾವಿತ್ರಿ ವಿಷಯದಲ್ಲಿ ಯಾರೇ ಒಂದಿಷ್ಟು ಬರಲಿ ದೊಡ್ಡಪ್ಪ ಅಕ್ಕ ಅಂತಲೇ ಮಾತಾಡಿಸ್ತಾರೆ. ಫಸ್ಟ್ ಅವ್ರ ಕೈ ಬರೋದೇ ಕೂತ್ಕೊಳ್ರಿ ಅಂತಕ್ಕಂಥದ್ದು, ಆ ಥರ ಒಂದಿಷ್ಟು ಈ ಥರ ಒಂದಿಷ್ಟು ಭಾವನೆ ಬಂದ್ಬೇಕಂದ್ರೆ ಇಲ್ಲಿ ಸಿಬ್ಬಂದಿಗಳು ಕೂಡ ಅದೇ ರೀತಿ ಪರಿವರ್ತನೆ ಆಗಬೇಕಂದ್ರೆ
ಅಷ್ಟಂದರೆ ಹೆಂಗಿದೆ ಸರ್, ಅದು ನಾವು ಕೂಡುವಂಥ ಚೇರು ಮುಳ್ಳಿನ ಹಾಸಿಗೆ ಇದ್ದಂಗೆ. ಚೇರಷ್ಟು ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ವೈಯಕ್ತಿಕ ವೇದನೆಗಳು ಭಾಳ ಇರ್ತಾವಲ್ಲಿ.
ಹ್ಞೂ
ಅದನ್ನು ಮೆಟ್ಟಿ ನಾವು ನಮ್ಮ ಜಾಬ್ ಚಾರ್ಟ್ ಪ್ರಕಾರ ನಾವು ಕೆಲಸ ಮಾಡಲೇಬೇಕು. ಆ ಅನಿವಾರ್ಯತೆ ಇದೆ.
ಹ್ಞೂ
ಎಲ್ಲೂ ಸಿಬ್ಬಂದಿ ಕೊರತೆಯೂ ಇರುತ್ತೆ, ಯೋಜನೆಗಳು ಜಾಸ್ತಿ ಆಗ್ತವೆ, ಕೊರತೆ ಕಡಿಮೆ ಇರುತ್ತೆ. ಇವಾಗ ನಮ್ಮ ಆಫೀಸ್ ಇಷ್ಟು ಶಾಂತ ನೋಡ್ತಿರಲ್ಲ ನೀವು, ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ ನೀವು ಬನ್ನಿ, ಇಲ್ಲೇ ನಿಮಗೆ ನಾವು ಯಾರು ಅಂತ ಮಾತಾಡ್ಸೋಕ್ಕೂ ಆಗಲ್ಲ, ಆ ರೀತಿ ರಶ್ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಮ್ಗೆ ವರ್ಷಾಂತ ಪೂರೈಸುವಂಥ ಒಂದು ಪ್ರೆಷರ್ನಲ್ಲಿರ್ತೀವಿ. ಅದೇ ರೀತಿ ನರೇಗಾ ಕೂಲಿ ಕಾರ್ಮಿಕರಿಗೆ ಅವತ್ತಿನ ಅವತ್ತೇ ನಾವು ಪೇಮೆಂಟ್ ಹಾಕಬೇಕು.
ಹ್ಞೂ
4700 ಜನ ಕ್ರಿಯಾಶೀಲ ನೌಕರಿ ಜಾಬ್ ಚಾರ್ಟ್ ಇರುವಂಥ ಕೆಲಸ ಕೂಲಿ ಕೆಲಸ ಕೊಡ್ತೀವಿ ಅಂದರೆ ಒಬ್ಬರಿಗೆ ಯಾರಿಗೂ ಆನ್ಲೈನ್ ಪೇಮೆಂಟ್ ಬಿದ್ದಿರೋಂಗಿಲ್ಲ, ಒಬ್ರು ಯಾರಿಗೂ ಕಡಿಮೆ ಬಿದ್ದಿರುತ್ತೆ.
ಹ್ಞೂ
ಅವೆಲ್ಲವನ್ನು ನಾವು ಮ್ಯಾನೇಜ್ ಮಾಡಬೇಕಾಗಿರುತ್ತೆ. ಸೊ ಇಂಥ ಒಂದು ಒತ್ತಡದಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ಎಲ್ಲೋ ಕಡೆ ನಮಗೂ ಕಡೆ ಒಂದು ಕೊರತೆ ಇರುತ್ತೆ. ನಾವು ಮಾನಸಿಕ, ಯಾಕೆ ನಮಗೂ ಕುಟುಂಬ ಇರುತ್ತೆ, ಮಕ್ಕಳಿರ್ತವೆ. ನನಗೂ ಇಬ್ಬರು ಜನ ಮಕ್ಕಳಿದ್ದಾರೆ, ಗಂಡು ಮಕ್ಕಳು ಓದ್ತಾರೆ. ಸೊ ಅದ್ರ ಮಧ್ಯೆ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಅವರು ಸಹಕರಿಸಬೇಕು ಅಷ್ಟೇ.
ಹ್ಞೂ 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 ಹ್ಞೂ
ಅದನ್ನೇ RTIದಲ್ಲಿ ಹಾಕಿ ನಮಗೆ ಧಮಕಿ ಹಾಕೋದು, ಹಂಗೆ ಮಾಡ್ತೇನೆ ಅನ್ನೋದು, ಹಿಂಗೆ ಮಾಡ್ತೀನಿ ಅನ್ನೋದು, ನಿಮಗೆ ಸಿಕ್ಕಿದಲ್ಲ ಚಾನ್ಸು, ಇವು ನೋಡಿ ಹೊರಗೆ ಬನ್ನಿ ನೋಡ್ತೀನಿ, ಇಂಥವೆಲ್ಲ ಧಮಕಿ ಹಾಕಿದ್ದು ಉಂಟು.
ಹ್ಞೂ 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 ಹ್ಞೂ
ಅವ್ರಿಗೆ ಕಿವಿಮಾತು ಹೇಳೋದಷ್ಟೇ, ತಾವು ಆ ಸೀಟ್ ಮೇಲೆ ಹೆಜ PDO ಕೂತ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ, ಅದರ ನೋವೇನಿದೆ, ಸಂಕಟ ಏನಿದೆ.
ಅರ್ಥ ಆಗುತ್ತೆ.
ಒಂದು ಕಡೆ ಜನಪ್ರತಿನಿಧಿಗಳ ತೊಂದರೆ, ಇಲ್ಲಿ ಇಲ್ಲ, ಆದರೂ ಕೂಡ ಹಿಂದೆ ಇತ್ತು, ಅದನ್ನೆಲ್ಲ ಮೀರಿ ಬೆಳಿಬೇಕು.
ಹ್ಞೂ
ಮೇಲಾಧಿಕಾರಿಗಳಿಗೆ ನಿರಂತರವಾಗಿ ನಾವು ವರದಿ ಒಪ್ಪಿಸ್ಬೇಕಾಗಿರುತ್ತೆ. ಅವತ್ತಿನ ಕೆಲಸ ಅವತ್ತೇ ಮಾಡಬೇಕಾಗುತ್ತೆ. ಹೊಸ ಹೊಸ ಯೋಜನೆಗಳು ಬರ್ತಾವೆ.
ಹ್ಞೂ ಹ್ಞೂ
ಎಲ್ಲ ಇಲಾಖೆಗಳು ನಮ್ಮ ಅಂಡರ್ ಬರುತ್ತೆ, 28 ಇಲಾಖೆಗಳಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಲ್ಲವನ್ನು ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಅನುಮೋದನೆ ತೆಗೆದುಕೊಂಡು ಗ್ರಾಮೀಣ ಭಾಗಕ್ಕೆ ನಾವು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ಎಲ್ಲ ಸಮಯ ತಗೊಳುತ್ತೆ. ಸೊ ಇಷ್ಟೆಲ್ಲ ಮತ್ತೆ ಕೆಲಸ ಮಾಡಬೇಕಾದ್ರೆ ನಮಗೂ ಕೂಡ ಟೈಮ್ ಬೇಕು.
ಹ್ಞೂ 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 ಖಂಡಿತ.
ವೈಯಕ್ತಿಕ ಜೀವನಕ್ಕೂ ನಾವು ಟೈಮ್ ಕೊಡಬೇಕಾಗುತ್ತೆ, ನಮ್ಮ ವೈಯಕ್ತಿಕ ಆರೋಗ್ಯಕ್ಕೂ ನಾವು ಗಮನ ಕೊಟ್ಟು ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ.
ನಮ್ಮನ್ನು PDOನ ಮನುಷ್ಯರಂತ ತಿಳ್ಕೊಂಡ್ರೆ ಸಾಕು. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಇಲ್ಲಿವರೆಗೂ ನಾನು 8 ವರ್ಷ ಇಲ್ಲಿ ಸೇವಾ ಸಲ್ಲಿಸಿದ್ದೀನಿ ಅಂತಂದರೆ ಅದು ಪ್ರಥಮದಲ್ಲಿ ಹೇಳೋದಂದ್ರೆ ನಮ್ಮ ಸಿಬ್ಬಂದಿಯವರು, ಅವ್ರು ನನ್ನ ಬೆನ್ನೆಲುಬಾಗಿ ಯಾವತ್ತೂ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಸಿಟ್ಟಿನಲ್ಲಿ ಏನೋ ಬೈದರೂ ಕೂಡ ಅದನ್ನ ಮನಸ್ಸಿಗೆ ಹಚ್ಕೊಳ್ಳಾರ್ದೆ ನಾನು ಯಾವಾಗ ಸಂಡೇ ಕರೆದ್ರು ಸ್ಯಾಟರ್ಡೆ ಕರೆದ್ರು ಕೂಡ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾನು ಪೂರ್ವಕ ಧನ್ಯವಾದ ಹೇಳ್ತೀನಿ ಸರ್. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಮೇಲಾಧಿಕಾರಿಗಳು ಎಲ್ಲ ರೀತಿ ನಮಗೆ ಸಪೋರ್ಟಿವ್ ಇದ್ದಾರೆ ಸರ್. ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಕಡತಗಳ ನಿರ್ವಹಣೆಯಲ್ಲಿ, ಅದೇ ರೀತಿಯಾಗಿ ಯೋಜನೆಗಳನ್ನು ಅನುಷ್ಠಾನ ನೀಡುವಲ್ಲಿ ಪ್ರತಿಯೊಂದಕ್ಕೂ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ EO sir ಆಯಿತು, ನಮ್ಮ ED ಅವರಾಯಿತು, ಅವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ ಸರ್. ಅದೇ ರೀತಿಯಾಗಿ ವಿಶೇಷವಾಗಿ ಗ್ರಾಮಸ್ಥರು ಕೂಡ ಭಾಳಷ್ಟು ನಮ್ಗೆ ಸಪೋರ್ಟಿವ್ ಇದ್ದಾರೆ. ಮತ್ತು ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಅಧ್ಯಕ್ಷರು, ಸರ್ವ ಸದಸ್ಯರುಗಳನ್ನು, ನಮ್ಮ ಜನರಲ್ ಬಾಡಿ, ನಮ್ಮ ಮೆಂಬರ್ಸ್ ಇದ್ದಾರೆ, ಅವರು ಕೂಡ ಅಷ್ಟೇ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ಅದಕ್ಕೆ ಕಾರಣಕ್ಕೆ ನಾನು ಇಲ್ಲಿ ನಿರಂತರವಾಗಿ 8 ವರ್ಷಗಳ ಕೆಲಸ ಮಾಡ್ತಾಯಿದ್ದೇನೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ ಸರ್.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.